ಆಕಾಶವಾಣಿ ಭದ್ರಾವತಿ ರೇಷ್ಮೆ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮ. ಇಂದಿನ ವಿಷಯ ರೇಷ್ಮೆಯಲ್ಲಿ ಬದಲಾದ ಪ್ರವೃತ್ತಿಗಳು ಹಾಗೂ ರೇಷ್ಮೆಯಲ್ಲಿ ಅಸಲಿ ಯಾವುದು, ನಕಲಿ ರೇಷ್ಮೆ ಯಾವುದು ಈ ಕುರಿತು ಸಂದರ್ಶನ. ಭಾಗವಹಿಸುತ್ತಾರೆ ಶಿವಮೊಗ್ಗ ರೇಷ್ಮೆ ಇಲಾಖೆಯ ಉಪನಿರ್ದೇಶಕರಾದ ಮುರಳೀಧರ್ ಎಂಆರ್. ಇವರೊಂದಿಗೆ ಭಾಗವಹಿಸುತ್ತಾರೆ ಎಸ್ಆರ್ ಭಟ್.
ಕೇಳಿದ್ರೆ ರೇಷ್ಮೆ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮದಲ್ಲಿ ನಾವು ನಿಮಗೆ ಹಿಂದಿನ ವಾರ ಈ ರೇಷ್ಮೆಯ ವಿವಿಧ ವಿಧಗಳು, ರೇಷ್ಮೆಯ ಇತಿಹಾಸ ಇವನ್ನೆಲ್ಲವನ್ನು ತಿಳ್ಕೊತಾ ಇದ್ವಿ. ಅದನ್ನು ನಮಗೆ ರೇಷ್ಮೆ ಇಲಾಖೆಯ ಶಿವಮೊಗ್ಗದ ಉಪನಿರ್ದೇಶಕರಾದಂತಹ ಮುರಳೀಧರ್ ಎಂ ಆರ್ ಅವರು ತಿಳಿಸ್ತಾ ಇದ್ದರು. ಇವತ್ತು ನಿಮಗೆ ಈ ಬದಲಾದ ಫ್ಯಾಷನ್ಗಳು, ಟ್ರೆಂಡ್ಗಳು ತಿಳಿಸ್ತೀವಿ ಅಂತ ಹೇಳಿದ್ವಿ. ಹಾಗೆಯೇ ರೇಷ್ಮೆಯನ್ನು ಒರಿಜಿನಲ್ ಯಾವುದು, ಡೂಪ್ಲಿಕೇಟ್ ಯಾವುದು ಅನ್ನೋದನ್ನು ತಿಳಿಸ್ತಾನೆ ಫ್ಯಾಷನ್ಗೆ ಬರೋಣ. ಮುರಳೀಧರ್ ಅವರೇ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಈಗ ಹಿಂದಿನ ವಾರದ ಕಾರ್ಯಕ್ರಮದಲ್ಲಿ ನಾವು ರೇಷ್ಮೆಯನ್ನು ಒರಿಜಿನಲ್ ಟೆಸ್ಟ್ ಮಾಡೋದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ಕೊಟ್ವಿ.
ಹೌದು ಹೌದು ಹೌದು
ಒಂದು ಸಾರಿ ನೆನ್ಪು ಮಾಡ್ಕೊಳ್ಳೋದಿದ್ರೆ, ನಾನು ಒಂದು ರೇಷ್ಮೆ ಬಟ್ಟೆಯನ್ನು ತರ್ತೀನಪ್ಪ, ಅದನ್ನು ಒರಿಜಿನಲ್ ಡೂಪ್ಲಿಕೇಟ್ ಅಂತ ಹೇಗೆ ಕಂಡುಹಿಡಿಬೇಕು?
ಹೌದು. ಇದರಲ್ಲಿ ಏನು ಫುಲ್ ಪ್ರೂಫ್ ಟೆಸ್ಟ್ ಅಂತ ಹೇಳ್ತೀವಿ. ಇದರಲ್ಲಿ ಒಂದು ರೇಷ್ಮೆ ದಾರವನ್ನು, ಒಂದು ಎಳೆಯನ್ನು ನೀವು ಬೆಂಕಿ ಕಡ್ಡಿನ ಸ್ವಲ್ಪ ಗೀರಿಬಿಟ್ಟು ಚೂರು ಬೆಂಕಿ ಇದು ಮಾಡಿಕೊಟ್ರೆ ಅದು ಉಂಡೆ ಆಗುತ್ತೆ, ಆದರೆ ಗಟ್ಟಿ ಆಗಲ್ಲ.
ಹ್ಞೂ
ಕೈಯಲ್ಲಿ ಹಿಂಗೆ ಮಾಡಿದರೆ ಅದು ಇದು. ಆಮೇಲೆ ಕೂದಲು ಸುಟ್ಟಿರುವಂಥ ವಾಸನೆ ಬರುತ್ತೆ.
ಹ್ಞೂ ಹ್ಞೂ
ಆ ಥರ ಕೂದಲು ಸುಟ್ಟು ವಾಸನೆ ಬಂದರೆ ಇದು ಪ್ರೋಟೀನು.
ಹ್ಞೂ
ರೇಷ್ಮೆ ಅನ್ನೋದು ಎರಡು ಪ್ರೋಟೀನ್ ಇರುತ್ತೆ, ಅದರ ಒಂದು ಫೈಬ್ರಾಯಿನ್, ಇನ್ನೊಂದು ಸರಿಸಿನ್. ಫೈಬ್ರಾಯಿನ್ ಮೇಯ್ನ್ ದಾರ, ಅದು ಕೋರ್, ಅದರ ಒಳಗಿನ ದಾರ.
ಹ್ಞೂ
ಸರಿಸಿನ್ ಅನ್ನೋದು ಅದ್ರ ಮೇಲಿನ ಅಂಟು, ಅಂದರೆ ಸೆವೆಂಟಿ ಫೈವ್ ಪರ್ಸೆಂಟ್ ಫೈಬ್ರಾಯಿನ್, ಅದೇ ಮೇಯ್ನ್ ದಾರ.
ಹ್ಞೂ
ಮೇಲ್ಗಡೆದು ಅಂಟದು, ಅದು ಪ್ರಾಸೆಸಿಂಗ್ ಟೈಮಲ್ಲಿ ಹೊರಟೋಗ್ಬಿಡುತ್ತೆ, ಉಳ್ಕೊಳ್ಳೋದು.
ಈಗ ನಾವು ಬೆಂಕಿ ಕಡ್ಡಿಯನ್ನು ಗೀರಿ ಒಂದು ರೇಷ್ಮೆ ದಾರವನ್ನು ತೆಗೆದುಕೊಂಡು ಸುಟ್ಟಾಗ ನಾವು ಕೈಯಲ್ಲಿ ಏನಾದರೂ ಅಂಟ್ಕೊಂಡ್ಬಿಡುತ್ತದು?
ಹೌದು ಹೌದು ಹೌದು, ಅಂಟ್ಕೊಳ್ಳಲ್ಲ ಅಂಟ್ಕೊಳ್ಳಲ್ಲ.
ಹಾಂ
ಆ ಬೀಡ್ ಫಾರ್ಮೇಷನ್ ಆಗುತ್ತೆ. ಅದು ಬೀಡನ್ನ ಕೈಯಲ್ಲಿ ಇದು ಮಾಡಿದರೆ ಪುಡಿ ಆಗುತ್ತೆ.
ಹ್ಞೂ
ಸೊ ಪುಡಿ ಆಗಬೇಕು, ಪುಡಿ ಆಗದೆ ಹೋದರೆ ಸಿಂಥೆಟಿಕ್ ದಾರ ಅಂತ ಅರ್ಥ. ಅದು ಪುಡಿ ಆಗಬೇಕು, ಬೀಡ್ ಫಾರ್ಮೇಷನ್ ಆಗಬೇಕು, ಕೂದಲು ಸುಟ್ಟಿರುವಂಥ ವಾಸನೆ ಬರಬೇಕು.
ಈ ಮೂರು ಆದರೆ ಅದು ಒರಿಜಿನಲ್ ರೇಷ್ಮೆ.
ಹೌದು. ಇದ್ರ ಜೊತೆಗೆ ಇವಾಗ ನಾ ಇವಾಗಲೇ ಹೇಳ್ದಂಗೆ ಸಿಲ್ಕ್ ಮಾರ್ಕ್ ಹಾಕಿದರೆ ಅದು ನಮ್ಮ ಕೇಂದ್ರ ರೇಷ್ಮೆ ಮಂಡಳಿಯಿಂದ ಸಿಲ್ಕ್ ಮಾರ್ಕ್ ಅಂತ ಇಂಟ್ರೊಡ್ಯೂಸ್ ಮಾಡಿದ್ವಿ.
ಹ್ಞೂ
ಹೆಂಗೆ ಚಿನ್ನಕ್ಕೆ ಹಾಲ್ಮಾರ್ಕ್ ಗೋಲ್ಡ್ ಅಂತೇವೆ, ಅದೇ ಥರ ಆ ಮಾರ್ಕ್ ಇರೋದ್ರಿಂದಲೂ ಸಹ ಅದು ಸರ್ಟಿಫೈಡ್ ಆಗಿರುತ್ತೆ. ಬೈ ಚಾನ್ಸ್ ಆಗಲಿಲ್ಲ, ನೀವು ಆ ಥರ ಸರ್ಟಿಫೈಡ್ ಸಿಲ್ಕ್ ಇಲ್ಲ ಅಂದರೆ ನೀವು ಇದನ್ನು ಈ ಪರೀಕ್ಷೆ ಮಾಡಿ ನೀವು ಖಾತ್ರಿಪಡಿಸ್ಕೋಬೋದು.
ಹ್ಞೂ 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 ಅಂದರೆ ಇದು ಸುಲಭವಾಗಿ ಪರೀಕ್ಷೆ ಮಾಡುವಂಥದ್ದು.
ಬರ್ನಿಂಗ್ ಟೆಸ್ಟ್, ಬರ್ನಿಂಗ್ ಟೆಸ್ಟಲ್ಲಿ. ಹೌದು, ಬರ್ನ್
ಅಂದರೆ ಸಿಲ್ಕ್ ಮಾರ್ಕ್ ಇದ್ದರೆ ಒಂದು ರೀತಿಯಲ್ಲಿ ಸರ್ಟಿಫೈ ಆಗಿರುವಂಥದ್ದು.
ಹೌದು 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 ಹೌದು
ಸಿಲ್ಕ್ ಮಾರ್ಕ್ ಇಲ್ಲದೇ ಇದ್ದಾಗ ನೀವು ಈ ಥರನೂ ಕೂಡ ಟೆಸ್ಟ್ ಮಾಡಿ ಒರಿಜಿನಲ್ಲು ಡೂಪ್ಲಿಕೇಟು ಅಂತ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಅಂತ ಹೇಳ್ತಿದ್ದೀರಿ.
ಹೌದು, ಖಂಡಿತ ತಿಳ್ಕೊ ತಿಳ್ಕೊಬೋದು ತಿಳ್ ತಿಳ್ಕೊಬೋದು.
ಇನ್ನು ನಾವು ಆ ಅನಾದಿ ಕಾಲ ಅಂದರೆ ರಾಮಾಯಣ ಮಹಾಭಾರತ ಕಾಲದಿಂದನೂ ಕೂಡ ಸಾಮಾನ್ಯವಾಗಿ ಪೂಜೆಗಳು ಹಬ್ಬಗಳು ಇದ್ದಂಥ ಸಮಯದಲ್ಲಿ ಸಿಲ್ಕ್ ಬಟ್ಟೆಯನ್ನು ಧರಿಸಿದರೆ ಮಡಿ ಬಟ್ಟೆ ಅಂತಲೂ ಕೂಡ ಅದನ್ನು ಕರೆಯೋದನ್ನು ಕೇಳ್ತೀವಿ.
ಹೌದು ಹೌದು, ನಿಜ. Correct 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 correct, ನಿಜ.
ಅಂದರೆ ಶುದ್ಧವಾದಂಥದ್ದು ಅನ್ನೋ ಭಾವನೆಯಲ್ಲಿ.
ಹೌದು ಹೌದು ಹೌದು
ಆದರೆ ಇತ್ತೀಚೆಗೆ ಕೇವಲ ಹಬ್ಬ ಹರಿದಿನಗಳಿಗಷ್ಟೇ ಅಲ್ಲ ಮುರಳೀಧರ್ ಎಲ್ಲ ಕಡೆಗಳಲ್ಲೂ ಕೂಡ ಪ್ಯಾಂಟು ಶರ್ಟಿಂದ ಹಿಡಿದು ಎಲ್ಲ ರೀತಿಯ ಒಂದು ದಿರಿಸುಗಳನ್ನು ರೇಷ್ಮೆಯಿಂದ ಮಾಡೋದನ್ನು ನೋಡ್ತಿದ್ದೀವಿ.
ಹೌದು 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 ಹೌದು. ಕರೆಕ್ಟ್ ಕರೆಕ್ಟು. ಹೌದು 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 ಹೌದು.
ಈ ಫ್ಯಾಷನ್ ಟ್ರೆಂಡು ಹೇಗೆ ಶುರುವಾಯ್ತು ಇದು?
ಹಾಂ, ಫ್ಯಾಷನ್ ಟ್ರೆಂಡ್ ಅಂದರೆ ಇವಾಗ ಕಾಲ ಕಾಲಕ್ಕೆ ತಕ್ಕಂತೆ ಫ್ಯಾಷನ್ ಟ್ರೆಂಡು ಬದಲಾವಣೆ ಆಗ್ತಾ ಬಂದಿದೆ. ಮೊದಲೆಲ್ಲ ಹೆಚ್ಚಿನ ತೂಕ ಇರುವಂಥ ರೇಷ್ಮೆಯನ್ನು ಮಾಡ್ತಾಯಿದ್ರು.
ಅಂದ್ರೆ ನಾವು ಬನಾರಸ್.
ಹಾಂ, ಅದಲ್ಲ ಬರ್ತಾ ಬರ್ತಾ ಏನಾಯಿತು, ಹೆಣ್ಮಕ್ಳು ಅಷ್ಟೊಂದು ತೂಕ ಇರೋ ಸೀರೆ ಉಟ್ರು ಭಾರ ಭಾರ ಅನ್ನುವಂಥ ಬಂದಿದ್ದರಿಂದ ಅವರಿಗೆ ಲೈಟ್ ವೆಯ್ಟ್ ಸಿಲ್ಕ್ ಬಂತು.
ಹ್ಮ್
ಸೊ ತೂಕ ಜರಿ ಇರುವಂಥದ್ದು ಲೈಟ್ ವೆಯ್ಟ್ ಸಿಲ್ಕು, ಜೊತೆಗೆ ಲೆಹಂಗಾ ಅಂತ ಹೇಳ್ತೀವಿ, ದುಪ್ಪಟ್ಟ ಎಲ್ಲದನ್ನೂ ಈ ರೇಷ್ಮೆ ಅಂತ ಮಾಡಿರೋದು ರಫ್ತಿಗೆ ಹೆಚ್ಚಾಗಿ ಚಾಲ್ತಿಗೆ ಬಂತು. ಫ್ಯಾಷನ್ ಟ್ರೆಂಡು ಆಯಿತು. ಈ ಲೆಹಂಗಾ ಇತ್ತೀಚಿನ ಏನು ದಿವಸಗಳಲ್ಲಿ ಲೆಹಂಗಾ ದುಪ್ಪಟ್ಟ ಎಲ್ಲ ಸಾಮ ತುಂಬ ಸಾಮಾನ್ಯವಾಗಿ ಬಳಕೆ ಮಾಡೋದ್ರಿಂದ ಅದನ್ನು ರೇಷ್ಮೆಯಿಂದ ಮಾಡಿ ಉಪಯೋಗಿಸುವಂಥದ್ದು ಒಂದು ಫ್ಯಾಷನ್ ಟ್ರೆಂಡ್ ಆಗಿದೆ ಈಗ.
ಹ್ಮ್ ಅದ ಇಂಡೋ ವೆಸ್ಟರ್ನ್ ಫ್ಯಾಷನ್ ಶುರು ಆಗ್ಬಿಡ್ತು ಅಲ್ಲಿಗೆ.
ಕರೆಕ್ಟ್ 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 ಕರೆಕ್ಟ್.
ಹ್ಮ್ ಲೆಹಂಗಾ ಆಯಿತು, ಜಾಕೆಟ್ ಆಯಿತು, ಪ್ಯಾಂಟು ಶರ್ಟ್ಗಳು ಬಂದವು.
ಹೌದು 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 ಹೌದು.
ಮೊದಲು ಒಂದು ಸ್ವಲ್ಪ ಖಾದಿ ಹಾಕುವಂಥವರೆಲ್ಲರೂ ಕೂಡ ರೇಷ್ಮೆ ಬಟ್ಟೆಯನ್ನು ಹಾಕೋದಕ್ಕೆ ಶುರು ಮಾಡಿದ್ರು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ರೇಷ್ಮೆ ಬಟ್ಟೆ,
ಅದರಲ್ಲೂ ಕೂಡ ಕೆಲವು ಹ್ಮ್
ರೇಷ್ಮೆ ಪಂಚೆ, ರೇಷ್ಮೆ ವಸ್ತ್ರ ಹೊದೆಯುವಂಥ ಇದು ಎಲ್ಲದನ್ನೂ ರೇಷ್ಮೆಯಲ್ಲಿ ಮಾಡುವಂಥದ್ದು ಬಂತು, ಬಳಕೆಗೆ ಬಂತು.
ಈಗ ಈ ರೇಷ್ಮೆ ಹುಳದಿಂದ ರೇಷ್ಮೆ ತೆಗೆಯೋದು ಗೊತ್ತು ಮುರಳೀಧರ್ ಅವರು.
ಹೌದು ಹೌದು ಹೌದು.
ಅದರಿಂದ ಬಟ್ಟೆ ಆಗಬೇಕು, ಬಟ್ಟೆ ಆದ ನಂತರ ಡ್ರೆಸ್ಗಳಾಗಬೇಕು.
ಕರೆಕ್ಟು ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಈಗ ನಾವು ಪುನಃ ಈ ಒಂದು ಹುಳುವಿಂದ ದಾರ ಹೇಗಾಗತ್ತೆ ಅನ್ನೋದನ್ನು ನಮ್ಮ ಕೇಳಿದ್ರು ಹೇಳಬೇಕು.
ಹೌದು. ಹಾಂ ಹಾಂ ರೇಷ್ಮೆ ಹುಳು ಅದು ಬಾಯಿಂದ ಬಿಡುವಂಥದ್ದು. ರೇಷ್ಮೆಯನ್ನು ಬಾಯಿಂದ ಅದು ರೇಷ್ಮೆಯನ್ನು ಇಪ್ಪತ್ತೈದು ದಿವಸ ದಿವಸಗಳ ಅದು ಏನು ಆಹಾರವನ್ನು ತಿಂದಿರುತ್ತೆ ಅದೆಲ್ಲ ಕೊನೆಯ ಒಂದು ವಾರದಲ್ಲಿ ರೇಷ್ಮೆಯಾಗಿ ಪರಿವರ್ತನೆ ಆಗಿರುತ್ತೆ ಒಳಗಡೆ. ಆ ಪರಿವರ್ತನೆ ಆಗಿರೋ ರೇಷ್ಮೆಯನ್ನು ಬಾಯಿಂದ ಹೊರ ಹೊರಗಡೆ ಬಿಡ್ತಾ ಹೋಗುತ್ತೆ. ಅದು ಗಾಳಿಯೊಂದಿಗೆ ಸಂಪರ್ಕ ಸಿಕ್ಕಿದ ತಕ್ಷಣ ಗಟ್ಟಿ ಆಗ್ತಾ ಹೋಗುತ್ತೆ. ದಾರ ಎರಡು ದಿವಸಗಳ ಹೆಚ್ಚು ಕಡಿಮೆ ನಲವತ್ತೆಂಟುಗಳ ಕಾಲ ಅದಕ್ಕೆ ಬೇರೆ ಏನು ಕೆಲಸ, ರೇಷ್ಮೆ ಹುಳಕ್ಕೆ ಸೊಪ್ಪು ತಿನ್ನೋದು ನಿಲ್ಲಿಸ್ಬಿಟ್ಟು ಗೂಡನ್ನ ಹೆಣೆಯಕ್ಕೆ ಪ್ರಾರಂಭ ಮಾಡುತ್ತೆ. ಸಾಮಾನ್ಯವಾಗಿ ಎಂಟರ ಆಕಾರದಲ್ಲಿ ಅಂತ ಹೇಳ್ತೀವಿ, ಎಂಟರ ಆಕಾರದಲ್ಲಿ ಗೂಡನ್ನು ಹೆಣೆಯುತ್ತೆ. ಸೊ ಅದೇನು ಮಾಡುತ್ತೆ ಅಂತ ಹೇಳಿದ್ರೆ ಆ ದಾರದಲ್ಲಿ ಒಂಥರ ಸೆರಿಸಿನ್ ಎರಡು ಥರ ಪ್ರೋಟೀನ್ ಇರುತ್ತೆ, ಒಂದು ಫೈಬ್ರಾಯಿನ್, ಇನ್ನೊಂದು ಸೆರಿಸಿನು. ಸೆರಿಸಿನ್ ಅಂದರೆ ಮೇಲ್ಗಡೆ ಗಮ್ಮು. ಆ ದಾರ ಅಂಟ್ಕೊಳ್ಳೋಕೆ ಏನು ಮಾಡುತ್ತೆ ಅಂದರೆ ಮೇಲ್ಗಡೆ ಒಂದು ಗಮ್ ಥರ ಒಂದು ಕೋಟಿಂಗ್ ಇರುತ್ತೆ.
ಹ್ಮ್
ಅದು ನಾವು ಪ್ರಾಸೆಸಿಂಗ್ ಟೈಮಲ್ಲಿ ವಾಶ್ ಔಟ್ ಆಗದೆ ಹೊರ ಹೊರಟೋಗುತ್ತೆ, ದಾರ ಮಾತ್ರ ಉಳ್ಕೊಳ್ಳುತ್ತೆ. ಸೊ ಆ ದಾರ ಸರಿಸಿ ಅಂಟನ್ನು ತೆಗಿಬೇಕು ಅಂದರೆ ಬಿಸಿನೀರಿಗೆ ಗದ್ದಬೇಕು.
ಹ್ಮ್
ರೇಷ್ಮೆ ಗೂಡನ್ನು ಬಿಸಿನೀರಿಗೆ ಗದ್ದಿದ್ರೆ ಮಾತ್ರ, ಅದನ್ನ ಬೇಯಿಸಿದ್ರೆ ಮಾತ್ರ ದ ರೇಷ್ಮೆ ದಾರವನ್ನು ಕಂಟಿನ್ಯೂಸ್ ಆಗಿ ಎಳೆ ಎಳೆಯಾಗಿ ಬರುತ್ತೆ.
ಹುಳುವಿನೊಟ್ಟಿಗೆ.
ಹುಳುವಿನ ಒಳಗೆ ಹುಳುವಿನೊಂದಿಗೆ ಸಹ ನಾವು ಕಕೂನ್ ಅಂತ ಹೇಳ್ತೀವಿ, ಅದ್ರ ಒಳಗೆ ಪ್ಯೂಪ ಇರುತ್ತೆ, ಅದರ ಕೋಶ ಇರುತ್ತೆ.
ಹ್ಮ್ ಹ್ಮ್
ರೇಷ್ಮೆ ಹುಳುವಿನ ಹುಳ ಎಲ್ಲ ಸೊಪ್ಪು ತಿಂದ ಮೇಲೆ ಗೂಡು ಕಟ್ಟೋ ಹಂತ ಆದಮೇಲೆ ಕೋಶ ಆಗಿ ಪರಿವರ್ತನೆ ಆಗುತ್ತೆ. ಆ ಕೋಶ ರೇಷ್ಮೆ ಕಕೂನ್ ಅಥವಾ ಗೂಡಿನ ಒಳಗೆ ಇರುತ್ತೆ, ಸೇರ್ಕೊಂಡಿರುತ್ತೆ. ಗೂಡು ಕಟ್ಟು ಹೊರಗಡೆ ರೇಷ್ಮೆ ಎಳೆ ಬಿಟ್ಬಿಟ್ಟು ಗೂಡು ಕಟ್ಕೊಂಡು ಒಳಗಡೆ ಸೇರ್ಕೊಳ್ಳುತ್ತೆ ಪ್ಯೂಪ. ಸೊ ಅದನ್ನ ನೀವು ದಾರವನ್ನು ತೆಗಿಬೇಕು ಅಂತಂದ್ರೆ ಬಿಸಿನೀರಿಗೆ ಗದ್ದು ಬಿಟ್ಟು ಅದನ್ನ ಬೇಯಿಸ್ಬಿಟ್ಟು ನಂತರ ಕಂಟಿನ್ಯೂಸ್ ಅದನ್ನ ಮೆಷಿನ್ ಯಂತ್ರಕ್ಕೆ ಹಾಕ್ಬಿಟ್ಟು ದಾರವನ್ನು ತೆಗಿಬೇಕು. ಹಾಗಾಗಿ ಆ ಹುಳ ಸತ್ತು ಹೋಗುತ್ತೆ ಪ್ರಾಸೆಸಿಂಗ್ ಟೈಮಲ್ಲಿ. ಇದು ರೇಷ್ಮೆಯಿಂದ ಗೂಡಿಂದ ಒಂದು ಒಂದು ರೇಷ್ಮೆ ಗೂಡಿನಲ್ಲಿ ಹೆಚ್ಚು ಕಡಿಮೆ ಎಂಟುನೂರಿಂದ ಸಾವಿರದ ಇನ್ನೂರು ಮೀಟರ್ವರೆಗೂ ಒಂದೇ ಒಂದು ದಾರ ಇರುತ್ತೆ, ಒಂದೇ ಎಳೆ ಒಂದು ರೇಷ್ಮೆ ಗೂಡಲ್ಲಿ.
ಹ್ಮ್ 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 ಹ್ಮ್
ಸೊ ಈ ಥರ ಒಂದು ಕೆ ಜಿ ಇವಾಗ ಒಂದು ಒಂದು ಕೆ ಜಿ ರೇಷ್ಮೆ ಗೂಡು ಅಂತ ಹೇಳಿದ್ರೆ ನಿಮಗೆ ಹೆಚ್ಚು ಕಡಿಮೆ ಮುನ್ನೂರು ಗ್ರಾಮ್ ರೇಷ್ಮೆ ಬರುತ್ತೆ.
ಹ್ಮ್
ಮುನ್ನೂರು ಗ್ರಾಮ್ ಒಂದು ಕೆ ಜಿ ರೇಷ್ಮೆ ಬೇಕು ಅಂತ ಹೇಳಿದ್ರೆ ನಾಲ್ಕರಿಂದ ಆರು ಕೆ ಜಿ, ಆರರಿಂದ ಆರು ಆರರಿಂದ ಏಳುವರೆ ಕೆ ಜಿಯಷ್ಟು ರೇಷ್ಮೆ ಗೂಡನ್ನ ಉಪಯೋಗ ಮಾಡಿದರೆ ಒಂದು ಕೆ ಜಿ ರೇಷ್ಮೆ ದಾರ ಬರುತ್ತೆ.
ಗೂಡು. ಹಾಂ,
ಸೊ ಒಂದು ಕೆ ಜಿ ರೇಷ್ಮೆ ದಾರದಲ್ಲಿ ಮೂರು ನಾಲ್ಕು ಸಿಲ್ ಸೇರ್ಮೆ ರೇಷ್ಮೆ ಸೀರೆಗಳನ್ನ ಮಾಡ್ಬೋದು. ಒಂದು ಕಾಲು ಕೆ ಇನ್ನೂರೈವತ್ತರಿಂದ ಮುನ್ನೂರು ಗ್ರಾಮ್ ಅಂತ ಹೇಳಿದ್ರೆ ಒಂದು ನಾಲ್ಕು ಸೀರೆಯನ್ನು ಒಂದು ಕೆ ಜಿ ರೇಷ್ಮೆ ದಾರದಲ್ಲಿ ಮಾಡ್ಬೋದು.
ರೇಷ್ಮೆ ದಾರವನ್ನು ಮಾಡಬಹುದು ಅಂತ ಅಂದ್ಬಿಟ್ರಿ.
ಹೌದು ಹೌದು.
ರೇಷ್ಮೆ ದಾರವನ್ನು ಹೇಗೆ ಮಾಡ್ತೀರಿ?
ಹಾಂ, ರೇಷ್ಮೆ ದಾರವನ್ನು ಇವಾಗ ದಾರದವರೆಗೂ ಒಂದು ಹಂತ. ರೇಷ್ಮೆ ರೇಷ್ಮೆ ಬೆಳೆಗಾರರು ಹಿಪ್ಪನೇರಳೆ ಸೊಪ್ಪನ್ನು ಬೆಳೆದ್ಬಿಟ್ಟು ರೇಷ್ಮೆ ಗೂಡನ್ನು ಬೆಳೆದ್ಬಿಟ್ಟು ನಮ್ಮ ರೇಷ್ಮೆ ಗೂಡಿನ ಮಾರುಕಟ್ಟೆಗಳಲ್ಲಿ ಅದನ್ನ ಮಾರಾಟ ಮಾಡ್ತಾರೆ.
ಗೂಡನ್ನು ಮಾರಾಟ ಮಾಡ್ತಾರೆ.
ಅದು ಒಂದು ಹಂತ.
ಹ್ಮ್
ಅಲ್ಲಿಗೆ ರೇಷ್ಮೆ ಗೂಡಿನ ಮಾರುಕಟ್ಟೆಗೆ ದಾರವನ್ನು ತೆಗೆಯುವಂಥವ್ರು ಬರ್ತಾರೆ, ರೀಲರ್ಸ್ ಅಂತ ಹೇಳ್ತೀವಿ.
ಹ್ಮ್
ಅವ್ರದ್ದೇ ಒಂದು ಪೂರ್ತಿ ಉದ್ದಿಮೆ ರೀಲರ್ಸ್ದೇ.
ಹ್ಮ್ ಹ್ಮ್
ಅವರು ಬಂದು ಆ ಮಾರುಕಟ್ಟೆಯಿಂದ ರೇಷ್ಮೆ ಗೂಡನ್ನ ಪರ್ಚೇಸ್ ಮಾಡಿಬಿಟ್ಟು ನೂಲು ಬಿಚ್ಚುವಂಥ ಯಂತ್ರ ತಂತ್ರ ಯಂತ್ರಗಳಲ್ಲಿ ಅದನ್ನ ಹಾಕ್ಬಿಟ್ಟು ದಾರವನ್ನು ತೆಗಿತಾರೆ. ಅವರು ದಾರ ತೆಗೆದ ಮೇಲೆ ಮತ್ತೆ ಅದನ್ನ ನಮ್ಮ ರೇಷ್ಮೆ ವಿನಿಮಯ ಕೇಂದ್ರ ಅಂತ ಹೇಳ್ತೀವಿ, ಸಿಲ್ಕ್ ಎಕ್ಸ್ಚೇಂಜ್, ಅಲ್ಲಿಗೆ ಆ ದಾರವನ್ನು ಮಾರಾಟ ಮಾಡ್ತಾರೆ.
ಹ್ಮ್ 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 ಹ್ಮ್
ಅಲ್ಲಿಗೆ ಬರೋರು ನಮ್ಮ ರೇಷ್ಮೆ ಮಗ್ಗವನ್ನು ಇಟ್ಕೊಂಡಿರುವಂಥವ್ರು.
ಹ್ಮ್
ಇತ್ತೀಚೆಗೆ ನಾವು ಎ ಆರ್ ಎಮ್ ಅಂತ ಹೇಳ್ತೀವಿ, ಅಂದರೆ ಆಟೋಮೆಟಿಕ್ ರೀಲಿಂಗ್ ಮಿಷಿನ್ ಅಂತ ಹೇಳಿ. ಮೊದಲೆಲ್ಲ ನಾವು ಈ ಚರ್ಕ ಅಂತ ಹೇಳ್ತಾ ಇದ್ವಿ, ಬರೀ ಕೈಯಲ್ಲಿ ತಿರುಗಿಸ್ಬಿಟ್ಟು ರೇಷ್ಮೆ ದಾರವನ್ನು ತೆಗೆಯಂತ ಇತ್ತು. ಇವಾಗ ಬರ್ತಾ ಬರ್ತಾ ಅದು ಬದಲಾವಣೆ, ಆಮೇಲೆ ಕಾಟೇಜ್ ಬೇಸಿನ್ ಅಂತ ಯಂತ್ರ ಬಂತು, ಆಮೇಲೆ ಫಿಲೇಚರ್ ಬಂತು. ಇವಾಗ ಎ ಆರ್ ಎಮ್ ಅಂತ ಹೇಳಿ ಆಟೋಮೆಟಿಕ್ ರೀಲಿಂಗ್ ಮಿಷಿನ್, ಅದಕ್ಕೆ ಹಾಕಿದ್ರೆ ತಾನಾಗೆ ರೇಷ್ಮೆ ಬೇಯಿಸ್ಕೊಳ್ಳೋದು, ಎಲ್ಲ ರೇಷ್ಮೆ ಗೂಡನ್ನ ಅಷ್ಟೇ ಬೇಯಿಸೋದ್ರಿಂದ ಪ್ರಾರಂಭ ಮಾಡಿ ದಾರ ಮಾಡಿ ಪೂರ್ತಿ ಅದನ್ನು ರೇಷ್ಮೆ ಮಾಡೋವರೆಗೂ ಅದೇ ಮೆಷಿನ್ನೇ ಮಾಡ್ಕೊಂಡು ಹೋಗ್ಬಿಡುತ್ತೆ.
ಹ್ಮ್ ಅಂದ್ರೆ ಗೂಡನ್ನು ತಗೊಂಡೋಗಿ ಹಾಕ್ಬಿಟ್ರೆ ಮುಗ್ದೋಯ್ತು.
ಸೊ ಆಟೋಮೆಟಿಕ್ ರೀಲಿಂಗ್ ಮೆಷಿನ್ಸ್ ಹೋಗಿ ಸಾಕಷ್ಟು ಉತ್ತೇಜನ ಇಲಾಖೆಯಿಂದ ಕೊಡ್ತಾ ಇದ್ದಾರೆ, ಸಬ್ಸಿಡಿನ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸಾಕಷ್ಟು ಪ್ರಮಾಣದಲ್ಲಿ ಆಟೋಮೆಟಿಕ್ ರೀಲಿಂಗ್ ಮೆಷಿನ್ಸ್ ಮಾಡ್ತಾ ಇದ್ದಾರೆ. ಅದರಿಂದ ಅತ್ಯುತ್ತಮವಾದ ಗುಣಮಟ್ಟದ ರೇಷ್ಮೆ ದಾರವನ್ನು ತಯಾರು ಮಾಡ್ಬೋದು ಈ ಆಟೋಮೆಟಿಕ್ ರೀಲಿಂಗ್ ಮೆಷಿನ್ಸಲ್ಲಿ. ನಮ್ಮ ನಾರ್ಮಲ್ ಚರ್ಕಾ ಸಿಲ್ಕ್ ಅಥವಾ ಬೇರೆ ಕಾಟೇಜ್ ಬೇಸಿನ್ ಯಂತ್ರಗಳಿಗಿಂತ ಅತ್ಯುತ್ತಮವಾದ ಗುಣಮಟ್ಟದ ರೇಷ್ಮೆ ದಾರವನ್ನು ಉತ್ಪಾದನೆ ಮಾಡ್ಬೋದು.
ಹ್ಮ್ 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 ಈಗ ಇನ್ನೊಂದಿದೆ ಮುರಳೀಧರ್ ಅವರೇ, ಸಾಮಾನ್ಯವಾಗಿ ಹಿಪ್ಪು ನೇರಳೆ ಬೆಳೆಯುವಂಥ ಸಮಯದಲ್ಲಿ ನಾವು ಕೆಲವೊಂದು ಕೆಮಿಕಲ್ಗಳನ್ನು ಸ್ಪ್ರೇ ಮಾಡಿರ್ತೀವಿ.
ಹೌದು ಹೌದು ಹೌದು,
ಅದನ್ನು ತಿಂದು ರೇಷ್ಮೆ ಹುಳ ಗೂಡನ್ನು ಕಟ್ಕೊಳ್ಳುತ್ತೆ.
ಕರೆಕ್ಟ್ ಕರೆಕ್ಟ್, ಹೌದು ಹೌದು.
ಈ ಒಂದು ಕೆಮಿಕಲ್ಲು ಏನಾದರೂ ಈ ದಾರದಲ್ಲಿಯೂ ಬೆರೆಸಿ ಬರೋ ಸಾಧ್ಯತೆ ಇರುತ್ತಾ?
ಆ ಸಾಧ್ಯತೆ ಇರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಆ ಮೇಲಿನ ಗಮ್ ಪೋರ್ಷನ್ ಏನಿರುತ್ತೆ ಅದು ನಮ್ಮ ಪ್ರಾಸೆಸಿಂಗ್ ಟೈಮಲ್ಲಿ ಹೊರಟೋಗೋದ್ರಿಂದ ಇದ್ರ ಮೇಲೆ ಯಾವುದೇ ಪರಿಣಾಮ ಬೀರೋದಿಲ್ಲ. ರೇಷ್ಮೆಯ ಗುಣಮಟ್ಟದ ಮೇಲೆ ಯಾವುದೇ ಪರಿಣಾಮ ಬೀರೋದಿಲ್ಲ.
ಅದಕ್ಕೇ ನಾವು ಸಾಮಾನ್ಯವಾಗಿ ಹೇಳ್ತೀವಿ, ಬೇರೆ ಯಾವ್ಯಾವುದೋ ಬಟ್ಟೆಗಳನ್ನು ಧರಿಸಿದಂಥ ಸಮಯದಲ್ಲಿ ಅಲರ್ಜಿಗಳಾಗೋದನ್ನು ನೋಡ್ತೀವಿ.
ಕರೆಕ್ಟ್, ನಿಜ ನಿಜ. ಯಾವುದೇ ರೇಷ್ಮೆಯಲ್ಲಿ ಯಾವುದೇ ರೀತಿ ಅಲರ್ಜಿ ಆಗೋದಿಲ್ಲ,
ಆದರೆ ರೇಷ್ ರೇಷ್ಮೆ ಬಟ್ಟೆಯನ್ನು ಧರಿಸಿ ಅಲರ್ಜಿ ಆಗಿದ್ದನ್ನು ನಾವು ಎಲ್ಲೂ ಕೇಳಿಲ್ಲ, ಡೂಪ್ಲಿಕೇಟನ್ನು ಬಿಟ್ಟು.
ಇಲ್ಲವೇ ಇಲ್ಲ, ಇಲ್ಲ, ಖಂಡಿತ ಇಲ್ಲ. ಹೌದು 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 ಹೌದು,
ಡೂಪ್ಲಿಕೇಟ್ ಬಳಸಿದ್ರೆ ಅಲರ್ಜಿ ಆಗಬಹುದು, ಹಾಂ, ಒರಿಜಿನಲ್ವನ್ನು ಬಳಸಿದಂಥ ಸಮಯದಲ್ಲಿ ಯಾವುದೇ ರೀತಿಯಲ್ಲಿ ಅಲರ್ಜಿಗಳು ಆಗೋದಿಲ್ಲ.
ಅಲರ್ಜಿ ಆಗೋದೇ ಇಲ್ಲ, ಖಂಡಿತ ಖಂಡಿತ ಆಗೋದಿಲ್ಲ.
ಇದು ಈ ಒಂದು ನೂಲನ್ನು ತೆಗೆದು ಬಟ್ಟೆಯನ್ನು ತಯಾರು ಮಾಡುವವರೆಗಿನ ಒಂದು ಸ ಪ್ರೋಸೆಸ್ ಆಯಿತು.
ಹೌದು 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 ಕರೆಕ್ಟ್ ಕರೆಕ್ಟ್.
ಈ ಮೊದಲಿನಷ್ಟು ಕಷ್ಟ ಇಲ್ಲ. ಆದರೆ ಇಲ್ಲಿ ಬರುವಂಥ ಸಮಸ್ಯೆ, ಈಗ ನಾವು ಶಿವಮೊಗ್ಗ ಜಿಲ್ಲೆಯನ್ನು ತಗೊಂಡ್ರೆ ನಮಗೆ ಮೇನ್ ಬರುವಂಥದ್ದೇ ಮಾರ್ಕೆಟಿಂಗ್ ಪ್ರಾಬ್ಲಮ್.
ಹೌದು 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಈಗ ಮಾರ್ಕೆಟಿಂಗಿಗೆ ಯಾವ ರೀತಿಯ ವ್ಯವಸ್ಥೆ ಮಾಡಿದೆ?
ಕಳೆದ ಒಂದು ಹತ್ತು ಹದಿನೈದು ವರ್ಷದಲ್ಲಿ ಶಿವಮೊಗ್ಗದಲ್ಲೇ ರೇಷ್ಮೆ ಗೂಡಿನ ಮಾರುಕಟ್ಟೆ ಇತ್ತು.
ಹ್ಮ್
ಹಲವಾರು ಕಾರಣಗಳಿಂದ ಅದು ಬಿತ್ತನೆ ಪ್ರದೇಶ ಅಂತ ಹೇಳ್ತೀವಿ. ಅಂದರೆ ಬಿತ್ತನೆ ಗೂಡು ಬೇರೆ, ರೇಷ್ಮೆಯಲ್ಲಿ ದಾರವನ್ನು ಬರುವಂಥ ಗೂಡು ಬೇರೆ.
ಹ್ಮ್
ಸೊ ಬಿತ್ತನೆ ಗೂಡನ್ನು ನೆಕ್ಸ್ಟ್ ಜನ್ರೇಷನ್ ಮತ್ತೆ ಅದು ಮಲ್ಟಿಪ್ಲೈ ಮಾಡಿ ಬೇರೆ ರೇಷ್ಮೆ ಬೆಳೆಗಾರ ಗೂಡು ಅದರಿಂದ ದಾರದ ಗೂಡು ಉತ್ಪಾದನೆ ಮಾಡುವಂಥದ್ದು.
ಹ್ಮ್
ಆ ಬಿತ್ತನೆ ಪ್ರದೇಶ ಅನ್ನೋದು ತೆಗೆದುಹಾಕಿದರೆ ನಂತರದ ದಿನಗಳಲ್ಲಿ ಹಲವಾರು ಕಾರಣಗಳಿಂದ ಶಿವಮೊಗ್ಗದಲ್ಲಿರುವಂಥ ಮಾರುಕಟ್ಟೆಯನ್ನು ಸ್ಥಗಿತಗೊಳಿಸಲಾಯಿತು ಒಂದು ಹತ್ತು ಹದಿನೈದು ವರ್ಷಗಳ ಹಿಂದೆ. ನಂತರ ಇವಾಗ ಎಲ್ಲ ರೇಷ್ಮೆ ಬೆಳೆಗಾರರು ಸಾಮಾನ್ಯವಾಗಿ ರಾಮನಗರ ಏಷ್ಯಾದಲ್ಲೇ ನಾವು ಅತೀ ನಾವು ಬೃಹತ್ ಮಾರುಕಟ್ಟೆ, ಇಡೀ ಏಷ್ಯಾ ಖಂಡದಲ್ಲೇ ಬೃಹತ್ ಮಾರುಕಟ್ಟೆ ರಾಮನಗರದ ರೇಷ್ಮೆ ಮಾರುಕಟ್ಟೆ, ತುಂಬ ಪ್ರಪಂಚದಲ್ಲಿ ಹೆಸರುವಾಸಿರುವಂಥ ರೇಷ್ಮೆ ಗೂಡಿನ ಮಾರುಕಟ್ಟೆ, ಅಲ್ಲಿ ಮಾರಾಟ ಮಾಡ್ತಾರೆ.
ಹ್ಮ್ ಹ್ಮ್ ಈಗ ಮಾರಾಟ ಮಾಡ್ತಾರೆ ಅಂತಂದ್ಬಿಟ್ರೆ, ನಾನು ಶಿವಮೊಗ್ಗದಲ್ಲಿ ಬೆಳೆದಂಥ ರೈತ ರಾಮನಗರಕ್ಕೆ ತೆಗೆದುಕೊಂಡು ಹೋಗಿ ಮಾರಾಟ ಮಾಡುವುದಕ್ಕೆ ಕೆಲವೊಂದು ಸಮಸ್ಯೆ ಆಗತ್ತೆ ಅಂತ ಹೇಳುವಂತಹ ರೈತರುಗಳು ಕೂಡ ಇರಬಹುದು.
ಹೌದು, ಕರೆಕ್ಟು ಕರೆಕ್ಟ್ ಹೌದು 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅದಕ್ಕೆ ಏನು ವ್ಯವಸ್ಥೆ ಇದೆ?
ಅದಕ್ಕೆ ತುಂಬ ರೈತರೇ ತಾವೇ ಹೊಂದಾಣಿಕೆ ಮಾಡ್ಕೊಂಡು ಒಂದು ಇದು ಮಾಡ್ಕೋತಾರೆ. ಅಂದರೆ ಒಂದು ಬ್ಯಾಚಲ್ಲಿ ಒಂದು ಹದಿನೈದು ಇಪ್ಪತ್ತು ಜನ ರೇಷ್ಮೆ ಬೆಳೆಗಾರರು ಒಟ್ಟಿಗೆ ಗೂಡನ್ನು ಒಂದೇ ವಾಹನದಲ್ಲಿ ಮಾರುಕಟ್ಟೆಗೆ ತೊಗೊಂಡೋಗ್ಬಿಡ್ತಾರೆ. ಹಾಗಾಗಿ ಅವರಿಗೆ ಅದ್ರ ವೆಚ್ಚ ಕಡಿಮೆ ಆಗುತ್ತೆ.
ಹ್ಮ್
ಒಬ್ಬೊಬ್ರದ್ದು ಒಂದೊಂದು ಸಲ ಬರಲ್ಲ, ಒಂದು ಬ್ಯಾಚ್ ಒಂದು ಒಂದು ಸಾವಿರ ಮೊಟ್ಟೆ ಅಥವಾ ಎರಡು ಸಾವಿರ ಮೊಟ್ಟೆ ಬ್ಯಾಚ್ ಮಾಡಿದರೆ ಹದಿನೈದು ಇಪ್ಪತ್ತು ಜನ ರೇಷ್ಮೆ ಬೆಳೆಗಾರರು ಒಟ್ಟಿಗೆ ಒಂದೇ ವಾಹನದಲ್ಲಿ ರೇಷ್ಮೆ ಗೂಡನ್ನು ಸಾಗಾಣಿಕೆ ಮಾಡೋದ್ರಿಂದ ಅವ್ರಿಗೆ ಆ ವೆಚ್ಚನೂ ಬರೋದಿಲ್ಲ, ಆದರೂ ತುಂಬ ಸಲೀಸಾಗಿ ಸಾಗಾಣಿಕೆ ಮಾಡ್ಬೋದು ಯಾವುದೇ ಸಲ ನೀರಿದ್ದ.
ಇದು ರೈತರು ಒಂದು ರೀತಿಯಲ್ಲಿ ಒಗ್ಗಟ್ಟಾಗಿ ಎಲ್ಲ ಒಟ್ಟು ಹೋದಂಥ ಸಮಯದಲ್ಲಿ ಈ ರೀತಿಯದ್ದು.
ಹೌದು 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 ಕರೆಕ್ಟ್.
ಅದೇ ರೀತಿಯಲ್ಲಿ ಇತ್ತೀಚಿನ ದಿನದಲ್ಲಿ ರಾಮನಗರದ ನಮ್ಮ ಏಷ್ಯಾ ಮಾರ್ಕೆಟು ಆನ್ಲೈನ್ ಟ್ರೇಡಿಂಗ್ ಕೂಡ ಮಾಡುತ್ತೆ ಅನ್ನೋದನ್ನು ಕೇಳಿದ್ದೀವಿ.
ಹೌದು, ಖಂಡಿತ. ಕಳೆದ ಒಂದು ಒಂದೂವರೆ ಎರಡು ವರ್ಷದಿಂದ ಇವಾಗ ಆನ್ಲೈನ್ ಟ್ರೇಡಿಂಗ್ ಸಿಸ್ಟಮ್ಮು ಬಂದಿದೆ.
ಹ್ಮ್
ಅಲ್ಲಿ ಹರಾಜಿಗೆ ಹೋಗಿ ತುಂಬ ಈ ಬೇರೆ ಯಾವುದೇ ಅದರಲ್ಲಿ ಪ್ರಾಸೆಸ್ಸಲ್ಲಿ ಯಾವುದೇ ಕಷ್ಟ ಇಲ್ಲ. ತುಂಬ ಸರಳವಾಗಿ ಮೊಬೈಲ್ ಮುಖಾಂತರನೇ ಅವರು ಅವರು ಗೂಡನ್ನು ಕೊಡೋದಾಗಲಿ ರೇಷ್ಮೆ ಬೆಳೆಗಾರರು ಅಥವಾ ದಾರ ತೆಗೆಯೋರ್ಗು ರೀಲರ್ಸು ಗೂಡು ಪರ್ಚೇಸ್ ಮಾಡೋದಾಗಲಿ ಎಲ್ಲ ಆನ್ಲೈನ್ ಆಗೋದ್ರಿಂದ ಅದರಲ್ಲಿ ಯಾವುದೇ ತೊಡಕಾಗೋದಿಲ್ಲ. ಹಾಗಾಗಿ ತುಂಬ ಆಮೇಲೆ ಅವ್ರಿಗೆ ದುಡ್ಡು ಪೇಮೆಂಟ್ಗೂ ತುಂಬ ಸರಳವಾಗಿದೆ.
ಹ್ಮ್
ಬಹುಶಃ ಒಂದೆರಡು ದಿನದಲ್ಲಿ ಅವ್ರಿಗೆ ಪೇಮೆಂಟ್ ಅದು ಸೇಮ್ ಡೇ ಅಥವಾ ಒಂದೆರಡು ದಿನದೊಳಗೆ ಅವರು ಏನು ಗೂಡು ಮಾರಾಟ ಮಾಡಿರ್ತಾರೆ ಅದರ ದುಡ್ಡು ಬಂದು ಅವ್ರ ಖಾತೆಗೆ ಬಂದುಬಿಡುತ್ತೆ.
ಹ್ಮ್ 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 ಅಂದರೆ ರಾಮನಗರಕ್ಕೆ ಹೋದಂಥ ಸಮಯದಲ್ಲಿ ಆನ್ಲೈನ್ ಟ್ರೇಡಿಂಗ್ನಲ್ಲಿ ದೇಶದ ಬೇರೆ ಬೇರೆ ಪ್ರದೇಶದವರು ಕೂಡ ಇಲ್ಲಿ ಟ್ರೇಡ್ ಮಾಡ್ತಾರೆ, ಅದನ್ನು ಕೂಡ ಕೇಳಿದಂಥ.
ಹೌದು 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 ಕರೆಕ್ಟ್. ಹೌದು ಹೌದು ಖಂಡಿತ ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ. ಈವನ್ ಆಂಧ್ರ ತಮಿಳ್ನಾಡಿಂದಲೂ ಸಹ ರೇಷ್ಮೆ ಬೆಳೆಗಾರರು ಬಂದು ರಾಮನಗರ ರೇಷ್ಮೆ ಗೂಡಿನ ಮಾರ್ಕೆಟಲ್ಲಿ ಮಾರಾಟವನ್ನು ಮಾಡ್ತಾಯಿದ್ದಾರೆ.
ಅಲ್ಲ, ಮಾರಾಟ ಆಯಿತು, ಟ್ರೇಡ್ ಬೈ ಮಾಡುವಂಥವನು ಕೂಡ ದೇಶದಾದ್ಯಂತ ಎಲ್ಲ ಕಡೆಯಲ್ಲೂ ಸಿಗ್ತಾರೆ ಅವರು.
ಮಾಡ್ತಾರೆ, ಬೈ ಮಾಡೋ ಬೈ ಮಾಡೋರು. ಹೌದು, ಬರ್ತಾರೆ ಬರ್ತಾರೆ ಬರ್ತಾರೆ.
ಅಂದರೆ ಆನ್ಲೈನಲ್ಲೇ ಅವರು ಪರ್ಚೇಸ್ ಮಾಡ್ತಾರೆ ಅಂತ ಕೇಳಿದ್ದೀವಪ್ಪ.
ಹೌದು, ಆನ್ಲೈನ್ ಅಂದರೆ ಮಾಡೋಕ್ಕೆ ತೊಗೊಳಕ್ಕೆ ಮಾರ್ಕೆಟ್ಗೆ ಬರಬೇಕು.
ಹ್ಞೂ
ಆ ಪ್ರಾಸೆಸ್ ಏನಿದೆ ಮೊದಲು ತೂಕ ಹಾಕೋದು ಇದೆಲ್ಲ ಇದಿತ್ತಲ್ಲ, ತೂಕ ಹಾಕೋದೆಲ್ಲ ಮಾಡ್ತಾರೆ. ಬೇರೆ ಪ್ರಾಸೆಸ್ಸು ಅಲ್ಲಿ ಹರಾಜು ಮಾಡೋಂಥ ವಿಧಾನ ಇರ್ಬೋದು, ಆಕ್ಷನ್ ಮಾಡಬೇಕಾಯ್ತು, ಕೂಗಬೇಕಾಯಿತು, ಇದು ಎಷ್ಟು ತೊಗೋತೀರಿ, ಇದೆ ಈ ಲಾಟ್ ಎಷ್ಟು ತೊಗೋತೀರಿ ಅಂತ ನಾಲ್ಕೈದು ಜನ ಪಾರ್ಟಿಸಿಪೇಟ್ ಮಾಡೋ ಅದನ್ನು ಇವಾಗ ಅಂದ ಆ ಸಿಸ್ಟಮು ಆನ್ಲೈನ್ ಆಗಿದೆ.
ಹ್ಞೂ ಮಧ್ಯದಲ್ಲಿ ದಲ್ಲಾಳಿಗಳ ವ್ಯವಸ್ಥೆಯನ್ನು ತಾವು ದೂರ ಮಾಡಿದ್ದೀರಿ.
ಹೌದು, ಕರೆಕ್ಟ್. ಅದೆಲ್ಲ ನೀವು ದೂರ ಮಾಡಿದ್ವಿ, ದೂರ ಮಾಡಿದ್ವಿ.
ಹ್ಮ್, ಈಗ ದಲ್ಲಾಳಿಗಳು ಬಂದು
ಯಾವುದೇ ಯಾವುದೇ ದಲ್ಲಾಳಿಗಳು ಇರೋ ಇವಾಗ ಇರೋದಿಲ್ಲ.
ಹಾಂ ನೇರವಾಗಿ ವ್ಯವಹಾರ ನಡೆಯುತ್ತೆ.
ಟ್ರಾನ್ಸ್ಪೆರೆನ್ಸಿ, ಪಾರದರ್ಶಕತೆ ಇದೆ, ಸಂಪೂರ್ಣ ಪಾರದರ್ಶಕತೆ.
ಅಂದರೆ ರೇಷ್ಮೆ ಬೆಳೆಗಾರರಿಗೆ ಲಾಸ್ ಆಗೋದನ್ನು ತಾವು ತಪ್ಪಿಸಿದ್ದೀರಿ ಇಲಾಖೆಯ ಮುಖಾಂತರ.
ಹೌದು, ತಪ್ಪು ತಪ್ಪು ತಪ್ಪಿಸಿ ತಪ್ಪಿದೆ ತಪ್ಪಿದೆ ಖಂಡಿತ.
ಅವರಿಗೆ ಈ ರೀತಿಯ ಒಂದು ಸೌಲಭ್ಯಗಳನ್ನು ಕೂಡ ಒದಗಿಸ್ಕೊಟ್ಟಿದ್ದೀರಿ.
ಕರೆಕ್ಟ್ ಕರೆಕ್ಟು.
ಇನ್ನು ರೇಷ್ಮೆ ಬೆಳೆಗಾರರಿಗೆ ಹತ್ತು ಹಲವು ಸೌಲಭ್ಯಗಳು ಕೂಡ ಇಲಾಖೆ ಕೊಡ್ತಾ ಇದೆ.
ಹೌದು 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 ಕೊಡ್ತಾಯಿದ್ದು ಕೊಡ್
ಈಗಾಗಲೇ ತಾವು ಸೌಲಭ್ಯಗಳ ಬಗ್ಗೆ, ಯಂತ್ರ ಉಪಕರಣವನ್ನು ಪರ್ಚೇಸ್ ಮಾಡೋದ್ರ ಬಗ್ಗೆ ಎಲ್ಲ ಹಿಂದಿನ ಕಾರ್ಯಕ್ರಮಗಳಲ್ಲಿ ಮಾಹಿತಿಯನ್ನು ನೀಡಿದ್ದೀರಿ.
ಕೊಟ್ಟಿದೆ. ಹೌದು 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 ಹೌದು
ಆದರೆ ನಮ್ಮ ಕೇಳೋದ್ರಲ್ಲಿ ಒಂದು ಕುತೂಹಲ ಇದೆ ಮುರಳೀಧರ್ ಅವರೇ, ಇಷ್ಟೆಲ್ಲ ಬೆಳಿತೀವಲ್ವಾ, ಜಗತ್ತಿನಾದ್ಯಂತ ಯಾವ ರೀತಿಯಲ್ಲಿ ನಮ್ಮ ರೇಷ್ಮೆಯ ಸ್ಥಿತಿ ಇದೆ ಅನ್ನೋದನ್ನು ತಿಳ್ಕೋಬೇಕು ಅನ್ನೋಂಥ ಕುತೂಹಲ ಇರುತ್ತೆ.
ಹಾಂ ಹೌದು, ಕರೆಕ್ಟ್ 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 ಆಗ್ಬೋದು.
ಅದನ್ನು ನಾವು ಮುಂದಿನ ವಾರದ ಕಾರ್ಯಕ್ರಮದಲ್ಲಿ ಹೇಳೋಣ.
ಇದುವರೆಗೆ ರೇಷ್ಮೆ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮದಲ್ಲಿ ರೇಷ್ಮೆಯಲ್ಲಿ ಬದಲಾದ ಪ್ರವೃತ್ತಿಗಳು ಹಾಗೂ ರೇಷ್ಮೆಯಲ್ಲಿ ಅಸಲಿ ಯಾವುದು, ನಕಲಿ ರೇಷ್ಮೆ ಯಾವುದು ಈ ಕುರಿತು ಸಂದರ್ಶನವನ್ನು ಕೇಳಿದಿರಿ. ಭಾಗವಹಿಸಿದವರು ಶಿವಮೊಗ್ಗ ರೇಷ್ಮೆ ಇಲಾಖೆಯ ಉಪನಿರ್ದೇಶಕರಾದ ಮುರಳೀಧರ್ ಎಂಆರ್. ಇವರನ್ನ ಇದುವರೆಗೆ ಸಂದರ್ಶಿಸಿದವರು ಎಸ್ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಪ್ರಸಾರವಾಯಿತು.